Tips for Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ದೇವರ ಪೂಜೆಯನ್ನು ಮಾಡಲು ಕೆಲವೊಂದಷ್ಟು ನಿಯಮಗಳು ಅಂತ ಇರತ್ತೆ. ಆ ಮುಖ್ಯವಾದ ನಿಯಮಗಳು ಯಾವುದು ಅನ್ನೋದನ್ನು ನಾವು ಇದರಲ್ಲಿ ನೋಡೋಣ. ಮೊದಲನೆಯದಾಗಿ, ದೇವತೆಗಳನ್ನು ಪೂಜಿಸುವಾಗ ಮೊದಲು ಗಣಪತಿಯನ್ನು ಪೂಜಿಸಬೇಕು. ಏಕೆಂದರೆ ಶಾಸ್ತ್ರಗಳಲ್ಲಿ ಗಣೇಶನನ್ನು ಮೊದಲ ಪೂಜಿಪ ಅಂತ ಪರಿಗಣಿಸಲಾಗತ್ತೆ. ಯಾವುದೇ ಶುಭ ಕಾರ್ಯಗಳಲ್ಲಿ ಮೊದಲು ಆರಂಭಿಸುವ ಮುನ್ನ ನಾವು ಗಣಪತಿಯ ಪೂಜೆಯನ್ನು ಮಾಡಬೇಕು ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಹಾಗಾಗಿ ಗಣಪತಿಯನ್ನು ಮೊದಲನೇದಾಗಿ ಪೂಜಿಸಬೇಕಾಗತ್ತೆ. ಅಂದರೆ ನಿರ್ವಿಘ್ನವಾಗಿ ಶುಭ ಕಾರ್ಯವನ್ನು ನೆರವೇರಿಸು ಅಂತ. ದೇವರ ಪೂಜೆಯನ್ನು ಪ್ರಾರಂಭಿಸುವ ಮೊದಲು ನಮ್ಮ ದೇಹ ಮತ್ತು ಮನಸ್ಸು ಶುದ್ಧಿಯಾಗಿದೆಯೇ ಎಂಬುದನ್ನು ಸಹ ಖಾತ್ರಿಪಡಿಸಿಕೊಳ್ಳಬೇಕು. ಇದರ ಜೊತೆಗೆ ಶಾಂತ ಮನಸ್ಸಿನಿಂದ ಮಾಡುವ ದೇವರ ಪೂಜೆಯು ವ್ಯಕ್ತಿಗೆ ವಿಶೇಷ ಲಾಭವನ್ನು ನೀಡುತ್ತದೆ ಅನ್ನುವುದು ನಮ್ಮ ಗಮನದಲ್ಲಿ ಇರಬೇಕು. ಹಾಗೆ ನಮ್ಮ ಮನೆಯಲ್ಲಿರುವ ಪೂಜಾ ಸ್ಥಳದಲ್ಲಿ 15 ಇಂಚುಗಳಿಗಿಂತ ಕಡಿಮೆ ಗಾತ್ರವನ್ನು ಹೊಂದಿರುವ ದೇವರು ಮತ್ತು ದೇವತೆಗಳ ವಿಗ್ರಹಗಳನ್ನು ಇಟ್ಟುಕೊಳ್ಳುವುದು ತುಂಬಾ ಉತ್ತಮ. ಪೂಜೆಯ ಪ್ರತಿಮೆ 15 ಇಂಚುಗಳಿಗಿಂತ ಕಡಿಮೆ ಇದ್ದರೆ ತುಂಬಾ ಒಳ್ಳೆಯದು ಅಂತ ಹೇಳಲಾಗತ್ತೆ. ಹಾಗೆ ಪೂಜೆ ಮಾಡುವ ಮೊದಲು ಪೂಜಾ ಸ್ಥಳವನ್ನು ಒಮ್ಮೆ ಸ್ವಚ್ಛಗೊಳಿಸಿಕೊಳ್ಳುವುದು ತುಂಬಾ ಉತ್ತಮ. ಪೂಜೆ ಮಾಡುವ ಸ್ಥಳ ತುಂಬ ಶುದ್ಧವಾಗಿರಬೇಕು. ಹಾಗೆ ದೇವರ ಫೋಟೋವನ್ನು ಸ್ವಚ್ಛವಾದ ಬಟ್ಟೆಯಿಂದ ಒರೆಸಿ ಮನೆಯಲ್ಲಿ ದೇವರ ಮೂರ್ತಿಗಳಿದ್ದರೆ ಖಂಡಿತವಾಗಿಯೂ ಅವುಗಳಿಗೆ ಅಭಿಷೇಕ ಮಾಡಬೇಕು. ದೇವರನ್ನು ಪೂಜಿಸುವಲ್ಲಿ ನಾವು ದೇವರ ಮೂರ್ತಿಯನ್ನು ಇಟ್ಟುಕೊಂಡಿರ್ತೇವೆ ಅಂದರೆ ಅದಕ್ಕೆ ಅಭಿಷೇಕವನ್ನು ನಾವು ದಿನನಿತ್ಯವೂ ಮಾಡಬೇಕಾಗತ್ತೆ. ಹಾಗೆ ಪೂಜಾ ಸ್ಥಳದಲ್ಲಿ ಒಂದೇ ದೇವರು ಅಥವಾ ಯಾವುದೇ ದೇವತೆಯ 3 ವಿಗ್ರಹಗಳನ್ನು ಇಡಬಾರದು. ದೇವತೆಯ 3 ವಿಗ್ರಹಗಳನ್ನು ಇಡಬಾರದು ಅಂತ ಶಾಸ್ತ್ರದಲ್ಲಿ ಹೇಳಲಾಗತ್ತೆ. ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಪೂಜೆಯನ್ನು ಮಾಡಬೇಕಾಗತ್ತೆ. ಯಾವುದೇ ಸಂದರ್ಭದಲ್ಲಿ ಹಿಂದೂ ದೇವರುಗಳ ಪೂಜೆಯನ್ನು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಮಾಡಬಾರದು. ದಕ್ಷಿಣ ದಿಕ್ಕಿಗೆ ಕುಳಿತುಕೊಂಡು ಅಂದರೆ ನಮ್ಮ ಮುಖ ಮಾಡಿ ದೇವರ ಪೂಜೆಯನ್ನು ಮಾಡಬಾರದು ಅಂತ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಹಾಗೆ ಬೆಳಿಗ್ಗೆ ಪೂಜೆ ಮಾಡುವಾಗ ತುಪ್ಪದ ದೀಪವನ್ನು ದೇವರಿಗೆ ಹಚ್ಚಿಡಬೇಕು. ತುಪ್ಪದ ದೀಪ ತುಂಬಾ ಶ್ರೇಷ್ಠ ಅಂತ ಹೇಳಲಾಗತ್ತೆ. ಹಾಗೆ ಸಂಜೆ ಸಮಯದಲ್ಲಿ ಪೂಜೆ ಮಾಡುವಾಗ ಎಣ್ಣೆ ದೀಪವನ್ನು ಹಚ್ಚಿಡಬೇಕು. ಬೆಳಿಗ್ಗೆ ಸಮಯದಲ್ಲಿ ಪೂಜೆಗೆ ತುಪ್ಪದ ದೀಪ ಒಳ್ಳೆಯದು, ಸಂಜೆ ಸಮಯದಲ್ಲಿ ಎಣ್ಣೆಯ ದೀಪ ಒಳ್ಳೆಯದು. ನೀವು ಇನ್ನೊಂದು ದೀಪ ಸಹಾಯದಿಂದ ಎಂದಿಗೂ ದೀಪವನ್ನು ಹಚ್ಚಬಾರದು ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ಹಾಗೆ ದೇವರಿಗೆ ಪೂಜೆ ಸಲ್ಲಿಸಿದ ನಂತರ ಒಂದೇ ಸ್ಥಳದಲ್ಲಿ ನಿಂತು 3 ಬಾರಿ ಪ್ರದಕ್ಷಿಣೆಯನ್ನು ಹಾಕಬೇಕು. ದೇವರಿಗೆ ನಮಸ್ಕಾರ ಮಾಡುವಾಗ 3 ಬಾರಿ ಪ್ರದಕ್ಷಿಣೆಯನ್ನು ಹಾಕಬೇಕು. ಆರತಿಯನ್ನು ಮಾಡಿದ ನಂತರ ಕೈಗಳನ್ನು ಜೋಡಿಸಿ ದೇವರು ಮತ್ತು ದೇವತೆಗಳಿಗೆ ತಮ್ಮ ಪ್ರಾರ್ಥನೆಗಳನ್ನು ಸ್ವೀಕರಿಸುವಂತೆ ವಿನಂತಿಸಬೇಕು.